ಮುಖ್ಯವಾದದ್ದು ಈಗಾಗಲೇ ಹೇಳ್ತಾ ಇರ್ತಾರೆ. ಅದು ಬಾಗಲಕೋಟೆ ಜಿಲ್ಲೆಯ ಹಿನ್ನೀರಿನಲ್ಲಿ, ಆಲ್ಮಟ್ಟಿ ಡ್ಯಾಮ್ ಹಿನ್ನೀರಿನಲ್ಲಿ ಲಕ್ಷಾಂತರ ಎಕರೆ ಜಮೀನುಗಳು, ಮನೆಗಳು ಮುಳುಗಿದ್ದು ತಮಗೆಲ್ಲ ಗೊತ್ತಿದ್ದ ವಿಷಯ.
ಕ್ಲಾರಿಫಿಕೇಶನ್ ಕೇಳಿ.
ನೀರಿನ ಮಟ್ಟದ ಮೇಲಕ್ಕಿರುವ ಜಮೀನುಗಳ ಒಂದು ಎತ್ತರಕ್ಕಿರುವ ಜಮೀನುಗಳ ಸಾಗುವಳಿ ಮಾಡಬೇಕಾತಂದ್ರೆ ನೀರಾವರಿ ಏತ ನೀರಾವರಿ ಯೋಜನೆ ಅನಿವಾರ್ಯ. ಆ ದೃಷ್ಟಿಯಲ್ಲಿ ಸಾಕಷ್ಟು ಏತ ನೀರಾವರಿ ಯೋಜನೆಗಳು ಬಂದಿದ್ರು ಕೂಡ ಇನ್ನೂ ಕೆಲವಷ್ಟು ಜಾಗದಲ್ಲಿ ಇಲ್ಲೇ ಇಲ್ಲ. ಜಮಖಂಡಿ ಮತ್ತು ಮುಧೋಳ ತಾಲೂಕಿನ 2035 ಹೆಕ್ಟೇರ್ ಜಮೀನು ಅಚ್ಚುಕಟ್ಟು ಪ್ರದೇಶ, ಫಲವತ್ತಾದ ಪ್ರದೇಶ ಮತ್ತು 31 ಚೆಕ್ ಡ್ಯಾಂಗಳು, 4 ಕೆರೆಗಳು ತುಂಬುವಂತ ಯೋಜನೆ ಮರೆಗುದ್ದಿ ಏತ ನೀರಾವರಿ ಯೋಜನೆ. ಇದು ಸರ್ಕಾರ ಬಹಳಷ್ಟು 5 ವರ್ಷಗಳಿಂದ ಪರಿಶೀಲನೆ ಮಾಡಿಕೊಂಡು ಹೋದ ಸರ್ಕಾರ ಇದು ಮಂಜೂರು ಮಾಡಿತ್ತು. ಅದು ಅತಿ ಅವಶ್ಯ ಇದೆ. ಅಲ್ಲಿ ನೀರಾವರಿಯಿಂದ ವಂಚಿತರಾಗಿದ್ದಾರೆ. ಅದಕ್ಕೆ ನಾನು ಸರ್ಕಾರಕ್ಕೆ ಮತ್ತು ಉಪಮಂತ್ರಿ ಕೇಳ್ಕೊಳ್ಳೋದಂದ್ರೆ ಆದಷ್ಟು ಬೇಗ ಈ ಪ್ರಾಜೆಕ್ಟ್ ಅನ್ನು ಪ್ರಾರಂಭ ಮಾಡಬೇಕು ಅಂತ ನಾನು ಕಳಕಳಿಯಿಂದ ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ಓಕೆ.
ಅಧ್ಯಕ್ಷರೇ, ನಮ್ಮ ಸದಸ್ಯರಂತ ಜಗದೀಶ್ ಶಿವಯ್ಯ ಗುರುಗುಂಟಿಯವರು ಬಹಳ 31 ಚೆಕ್ ಡ್ಯಾಮು, 4 ಕೆರೆಗಳು ತುಂಬಿಸುವ ಮರೆಗುದ್ದಿ ಏತ ನೀರಾವರಿ ಯೋಜನೆಗೆ ಈಗಾಗಲೇ ಅವರು ಬಹಳ ಬುದ್ಧಿವಂತಿಕೆಯಿಂದ 2,00,216 ಕೋಟಿ ರೂಪಾಯಿ ಅನುಮೋದನೆ ನಾವು ಅವ್ರಿಗೆ ಆಡಳಿತ ಮೊನ್ನೆ ತಾನೇ ನಾವು ಕೊಟ್ಟಿದ್ದೇವೆ.
ಕೇಳ್ತಾ ಇಲ್ಲ.
ಕೇಳ್ತಲ್ಲ.
ಆದರೆ ವೆಂಕಟೇಶ್ವರ ಏತ ನೀರಾವರಿ ಯೋಜನೆ ಸುಮಾರು 1648 ಹೆಕ್ಟೇರ್ ಕ್ಷೇತ್ರ ಅದು ಓವರ್ಲ್ಯಾಪ್ ಆಗಿರುವುದು ಕಂಡು ಬಂದಿದೆ. ಸೊ ಇನ್ನ 387 ಹೆಕ್ಟೇರ್ ಅಚ್ಚುಕಟ್ಟು ಪ್ರದೇಶ ಮಾತ್ರ ಉಳಿದಿದೆ. ಆದ ಕಾರಣ ಈ ಯೋಜನೆಗೆ ಬೇಕಾದ ಹೆಚ್ಚುವರಿ 1648 ಹೆಕ್ಟೇರ್ಗಳಷ್ಟು ಪರ್ಯಾಯವಾಗಿ ಉಳ್ಳಾಲ, ಉಣಕಟ್ಟಿಸಿಕಟ್ಟಿ ಮತ್ತು PM ಬುದ್ಧಿ ಗ್ರಾಮಗಳಿಗೆ ಅಚ್ಚುಕಟ್ಟು ಪ್ರದೇಶ ಗುರುತಿಸಿದ್ದು ಸ್ಟೇಜ್ ಬೈ ಸ್ಟೇಜ್ ಅನ್ನು ತೆಗೆದುಕೊಳ್ತೀವಿ. ಆಮೇಲೆ ಏನಾಗಿದ್ರೆ ನೀವು ಬನ್ನಿ, ಕೂತ್ಕೊಳ್ಳೋಣ. ನಿಮ್ಗೆ ಲಾಟ್ರಿ ಹೊಡೆದಿರೋದು, ಅದೇನಾದ್ರು ಕ್ಲಿಯರ್ ಆಯ್ತು ಅಂತಂದ್ರೆ ಬೇರೆಯವ್ರಿಗಿಂತ ನಿಮ್ಗೆ ಸ್ವಲ್ಪ ಹೆಚ್ಚಿಗೆ ಸಿಕ್ಕಿದೆ. ಅಭಿನಂದನೆಗಳು.
ಓಕೆ.
ಧನ್ಯವಾದ, ಧನ್ಯವಾದಗಳು.